ಈಗೆಲ್ಲ ಆಗ್ತೈತಿ ನಮ್ಮ.
ಗದಗಿಂದನೇ ಹೋಗ್ಬೇಕು ಸರ್. ಮತ್ತು ಇದು ಸಂಪೂರ್ಣ ಗದಗ ಜಿಲ್ಲೆಗೆ ಅನ್ಯಾಯ ಸರ್ ಇದು.
ಅದೇ ಅಂದ್ರೆ ಈಗ ಅವರು ಈಗ ಅಂದ್ರೆ ಇನ್ನೊಂದೇನು ಮಾಡ್ತಾರೆ, ಈಗ ಸ್ಪೆಷಲ್ ಈಗ ಟೂರ್ ಪರ್ಪಸ್ ಕೆಲವೊಂದು ಟ್ರೈನ್ಗಳು ರೆಡಿ ಮಾಡ್ತಾರಲ್ಲ, ಅವರು ಅಲ್ಲೇ GM ಆಫೀಸಲ್ಲಿ ಅವ್ರು ಇದು ಪ್ರೇಕ್ಷಣೀಯ ಸ್ಥಳಗಳು ಬರ್ತವೆ.
ಈ ಟ್ರೈನ್
ಅಂದ್ರ ಗದಗ ಅಲ್ಲ, ಐತಿಹಾಸಿಕ ಹೊಂದಲಾರದಂತ ಊರಂತ ನೀವು ಅನ್ಕೊಳ್ಳೋದು ಹೆಂಗ ಅವ್ರು ಅಲ್ಗಳಿತಾರ?
ಬಾದಾಮಿ ಬಾದಾಮಿ ಕೊಡ್ರಿ, ಮನೆಗೆ ಕೊಡ್ರಿ, ಅದು ಮತ್ತೆ ಅವ್ರು ಕಳ್ಸ್ತಾರೆ ರೈಲ್ವೆ ಆಫೀಸಲ್ಲಿ.
ಹ್ಞೂ ಸರ್.
ಅಲ್ಲ, ಕರೆಸ್ರಿ ಸರ. ಈಗ ನಮ್ಮ ಒತ್ತಾಯ ಏನು ಗೊತ್ತಾ?
ಆಮೇಲೆ ಸರ ಇದು ಒಂದ್ ಕಡೆ ಅದ ನೀರ್ ಬಂದಂತರ ಬ್ಲಾಕ್ ಸರ್ ಅದು. ಈಗ ಅಲ್ಲಿಂದ ಯಾರೂ ಒಳಗ್ ಬರಕ್ ಬರಂಗಿಲ್ಲ. ಈಗ ನಾವು ಬ್ಯಾಡ್ ಬಿಡ್ರಿ ಸರ್, ಇಲ್ಲಿಂದ ಬರೋದು 20 ಕಿಲೋಮೀಟರ್ ಹಾಸಿ ಹಿಂಗ್ ಬರೋದು ಅಂತಂದ್ರ ಸೈಂಟಿಫಿಕ್ ಆಗಿ ಹೆಂಗ್ ಯೋಚನೆ ಮಾಡ್ತಾರೆ ಸರ್ ಅವರು? ಸಂಪೂರ್ಣ ಅವೈಜ್ಞಾನಿಕ ಸರ್ ಇದು.
ट्रेन जाना और लोगों को इधर आना कैसा होगा?
ಸ್ವಲ್ಪ ಹಿಂಗೆ ಕೈ ತಕೋ, ಕೈ ಬರ. ಹಾಂ.
ರದ್ದಾಗಲೇಬೇಕು, ಗದಗ ಬೈಪಾಸ್ ನಿಲ್ದಾಣ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಯಾತಕ್ಕಾಗಿ ಹೋರಾಟ?
ಬೋಲೋ ಭಾರತ್ ಮಾ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ ಮಾಡ್ತೀರಿ ನೋಡ್ರಿ. ನಾಳೆ ದಿವಸ ಮತ್ತೆ ಇಲ್ರಿ, ನಾವು ನೀವು ಲೆಟರ್ ಕೊಟ್ರಿ, ನಾವು ಕಳಿಸ್ಬೇಕಿತ್ತು, ನಾವು ಕಳಿಸ್ಬಿಟ್ಟಿವಿ, ಅವ್ರು ನಿರ್ಧಾರ ತಗೊಂಡಿಲ್ಲ ಅಂತ ನಮ್ಗೆ ಹೇಳಬೇಡ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇ ಬರಕ್ ಎಲ್ಲರ ದಾರಿ.
ನೀವು ಇದು ಮಾಡಿದ್ರೆ ಇದ್ರದ್ದು ವಜನ್ ಇರ್ತೈತಿ.
ಹ್ಞೂ ಸರ್,
ನಮ್ದು ಎಂಪ್ಲಾಯ್ದ ಮಂದಿ ಕೇಳಂಗಿಲ್ಲ. ಅದ್ರದ್ದು ಇದ್ರದ್ದು ನಾವೇನೈತಿ ಮೆಸೇಜ್ ಅವ್ರಿಗೆ ಹೇಳ್ತೀವಿ ಸರ್, ಈ ರೀತಿ ಆದ್ರೆ ನಾಳೆ ಅವರು ದೊಡ್ಡ ಇದನ್ನ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಹೀಗಾಗಿ ತಾವು ಅಲ್ಲೇ ತಗೋಬೇಕು ಪಬ್ಲಿಕ್ಕು. ನಾನು ಅವತ್ತು ಅವ್ರಿಗೆಲ್ಲ ಹೋಗುದು ಇಲ್ಲಿಂದ ರೈಲ್ವೆ ಫೇರು ಎಕ್ದಮ್ ಕಡಿಮೆ.
ಹೌದು
ನೀವು ಅಲ್ಲಿಂದ ರಿಕ್ಷಾಗೆ ಬರುವುದೇನು ಬಸ್ಸಿಗೆ ಹೋಗುದು ಎಲ್ಲ ಒಂದಾಗ್ಬೇಕು.
ಹೌದು, ಆಮೇಲೆ ಬಸ್ ಫ್ರೀ ಅದಾವ ಈಗ.
ಹೀಗಾಗಿ ಅಲ್ಲೇ 24 ಕೋಟಿ ರೂಪಾಯಿ ಕೊಟ್ಟು ನಾವು ಅಂಥ ಇದು.
ಸ್ಥಾನನೂ ಹೌದು, ಜಿಲ್ಲೆಯಾದ್ಯಂತ ಯಾವ ಸ್ಟೇಷನ್ ಇಲ್ಲ ನಮಗೆ.
ಹ್ಞೂ ಹೌದು.
ನಮಗೆ ಮೀಟಿಂಗ್ ಅರೇಂಜ್ ಮಾಡೋದಾದ್ರೆ ಗದಗ ಮಾಡಿದ್ರಂದ್ರ ಎಲ್ಲಾ ತಾಲೂಕಿಂದ ತಮ್ಮ ತಮ್ಮ.
ಹ್ಞೂ ಹಾಂ ನೀವು ಹಚ್ಚಿ.
ಅವ್ರು ನೋಡಂಗಿಲ್ರಿ. ಅದೇ ನೀವು ಬೆಟ್ಟ ಬಿಡು ಮಾಡ್ಬೇಕು. ಯಾಕಂದ್ರೆ ನಾಳೆ ಇವ್ರು ಸಾಯ್ ಬಿಡ್ತಾರೆ, ನಾವು ನೀವು ಗುದ್ದಾಡಬೇಕು. ಟ್ರ್ಯಾಕ್ ಅಂದ್ಕೊಳ್ಳಿ, ನೀವು ನಾವು ಗುದ್ದಾಡೋದು ಬೇಡ. ಗದಗ ಜಿಲ್ಲೆಯ ರೈಲ್ವೆ ನಿಲ್ದಾಣಕ್ಕೆ ತನ್ನದೇ ಆದಂಥ ವಿಶಿಷ್ಟವಾದ ಇತಿಹಾಸ ಇದೆ. 1882ರಲ್ಲಿ ಪ್ರಾರಂಭವಾದಂಥ ಈ ಒಂದು ರೈಲು ನಿಲ್ದಾಣ ಸುಮಾರು 150 ವರ್ಷಗಳ ಕಾಲ ಒಂದು ಇತಿಹಾಸ ಹೊಂದಿದೆ. ಇಂಥ ಒಂದು ಇತಿಹಾಸವನ್ನು ಇವತ್ತಿಗೆ ಅದನ್ನು ಮುಳುಗಿಸ್ಬೇಕನ್ನುವಂಥ ಹುನ್ನಾರ ನಡೆದೈತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಗದಗಿಂದ ದೂರ ಸುಮಾರು 10 ಕಿಲೋಮೀಟರ್ ದೂರ ಇರುವಂಥ ಗದಗ ಬೈಪಾಸ್ ರೈಲ್ವೆ ನಿಲ್ದಾಣವನ್ನು ಇದೊಂದು ಕಟ್ಟಡವನ್ನು ಕಟ್ಟಿದ್ದಾರೆ. ರೈಲ್ವೆ ಅಧಿಕಾರಿಗಳು ಇಲ್ಲಿ ಏನು ಹೇಳಿದ್ರಪ್ಪ ಅಂತಂದರೆ, ಗೂಡ್ಸ್ ಟ್ರೈನನ್ನು ನಾವು ಬೈಪಾಸ್ ಮಾಡ್ತೀವಿ, ಯಾವುದೇ ಪ್ಯಾಸೆಂಜರ್ ಟ್ರೈನನ್ನು ಇಲ್ಲಿ ತರಂಗಿಲ್ಲ ಅಂತೇಳಿ. ಆದರೆ ಇವತ್ತಿಗೆ ಸದ್ದಿಲ್ಲದೆ ಅವರು ಜನರಿಗೆ ತೊಂದರೆ ಕೊಡುವಂಥ ಒಂದು ಹುನ್ನಾರ ನಡೆಸಿದ್ದಾರೆ. ಬೆಳಗಾವಿಯಿಂದ ಗೋಮತಿ ನಗರ ಅಂದರೆ ಉತ್ತರ ಪ್ರದೇಶಕ್ಕೆ ಹೋಗುವಂಥ ಒಂದು ರೈಲು, ವಿಶೇಷ ರೈಲನ್ನು ಇವತ್ತಿಗೆ ಪ್ರಾರಂಭ ಮಾಡಿದ್ದಾರೆ. ಆ ರೈಲು ಹುಬ್ಬಳ್ಳಿಗೆ ಬಿಟ್ಟರೆ ನೇರವಾಗಿ ಬದಾಮಿಗೆ ನಿಲ್ಲುತ್ತೆ, ಗದಗಿಗೆ ನಿಲ್ಲೋದೇ ಇಲ್ಲ. ಗದಗ ಜಿಲ್ಲಾ ಕೇಂದ್ರ ರೀ, ನೂರಾರು ಸಾವಿರಾರು ಜನರು ಅಡ್ಡಾಡುವಂಥ ಜನ, ಒಂದು ದಿನದಲ್ಲಿ ಸುಮಾರು 10 ಲಕ್ಷ ರೂಪಾಯಿ ಆದಾಯ ಬರುವಂಥ ಈ ಒಂದು ನಿಲ್ದಾಣದಲ್ಲಿ ರೈಲನ್ನು ತರಂಗಿಲ್ಲ ಅಂತಂದ್ರೆ ಏನು ಇದ್ರ ಉದ್ದೇಶ? ಗದಗ ಜನರಿಗೆ ಅನ್ಯಾಯ ಮಾಡುವಂಥ ಉದ್ದೇಶ ಇದರಲ್ಲಿ ಅಡಗಿದೆ. ಅದು ಅಲ್ಲದೆ ಇಲ್ಲಿ ಬರಬೇಕಂದ್ರೆ ಒಂದು ರಸ್ತೆನೂ ಇಲ್ರಿ, ಯಾವ ರಸ್ತೆನೂ ಇಲ್ಲ, ರಿಕ್ಷಾ ಇಲ್ಲ, ಬಸ್ ಇಲ್ಲ, ಬೈಕ್ ತೊಗೊಂಡು ಬರ್ಬೇಕಂದಂತೂ ಸರಿಯಾದಂಥ ದಾರಿ ಇಲ್ಲ. ಸುತ್ತು ಹೊಡೆದು ಸುತ್ತು ಹೊಡೆದು ಸುಮಾರು 10 ಕಿಲೋಮೀಟ್ರ್ 15 ಕಿಲೋಮೀಟರ್ ದೂರದಿಂದ ಬರಬೇಕು. ಇಂಥ ಒಂದು ಅವ್ಯವಸ್ಥೆ ನಿಲ್ದಾಣದಲ್ಲಿ ಇವ್ರು ಯಾಕೆ ರೈಲನ್ನು ನಿಲ್ಲಿಸ್ತಾ ಇದ್ದಾರೆ ಅಂತೇಳಿ ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಹೋರಾಟ ಮಾಡಿ ಇವತ್ತಿಗೆ ಮನವಿಯನ್ನು ಅರ್ಪಿಸಿದ್ದೇವೆ. ರೈಲ್ವೆ ಅಧಿಕಾರಿಗಳು ಕೂಡ ಇದರ ಸಮಸ್ಯೆಯನ್ನು ಮನಗಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ರೈಲ್ವೆ ಅಧಿಕಾರಿಗಳು ಇದನ್ನು ಬಗೆಹರಿಸದೇ ಹೋದರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾದ್ಯಂತ ಎಲ್ಲ ಜನರು ಒಗ್ಗೂಡಿಸಿ ಇಲ್ಲೇ ರೈಲು ರೋಕೋ ಚಳವಳಿಯನ್ನು ನಾವು ಮಾಡಬೇಕಾಗಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೂಡ ಕೊಟ್ಟಿದ್ದೇವೆ.
ಈಗಾಗಲೇ ಏನಾರ ರೈಲುಗಳು ನಿಲುಗಡೆ ಆಗತ್ತೇನ್ರಿ ಇಲ್ಲಿ?
ಸರ್ ಇಲ್ಲ, ಈಗೇನಾಗೈತೆ ಅಂದ್ರೆ ಬೆಳಗಾವಿಯಿಂದ ಗೋಮತಿ ನಗರ ಇಲ್ಲಿ ನಿಲ್ದೇನೆ ಬೈಪಾಸ್ ಆಗಿ ಡೈರೆಕ್ಟ್ ಬದಾಮಿ ಹೋಗೈತೆ, ಅದು ನಿಲ್ಲಂಗೂ ಇಲ್ರಿ. ನಾವೀಗೇನು ಹೇಳಿವಪ್ಪ ಅಂತಂದ್ರೆ ಗುರುವಾರಕ್ಕೆ ಏನದು ರಿಟರ್ನ್ ಬರ್ತೈತಲ್ವ, ಅದನ್ನಾದರೂ ನೀವು ನಿಲ್ಲಿಸ್ರಿ ಅಂತ ಹೇಳಿದ್ದೀವಿ. ಅದನ್ನು ಸಮರ್ಪಕವಾಗಿ ನಾವು ನಮ್ಮ ಹಿರಿಯ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತಗೊಂಡು ನಾವು ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ ಸರ್.
ಅಲ್ಲ, ಇನ್ನೂ ಇಲ್ಲಿ ರೈಲು ನಿಲುಗಡೆ ಆಗ್ಲಿಕ್ಕತ್ತಿಲ್ಲ.
ಸರ್ ಇವತ್ತಿಗೆ ಇದು ಬೈಪಾಸ್ಲಿಂತ್ರ ಏನು ಸಮಸ್ಯೆ ಆಗತ್ತಂದ್ರೆ ಸರ್, ಈಗ ನೋಡ್ರಿ, ಈ ನಮ್ಮ ಗದಗಿನ ಜನರು ಉತ್ತರ ಪ್ರದೇಶಕ್ಕೆ ಹೋಗ್ಬೇಕಲ್ಲ ಸರ್, ಗೋಮತಿ ನಗರ ಹೋಗ್ಬೇಕಲ್ಲ, ಅವ್ರಿಗೆ ಇದು ಹೋಗಕ್ಕೆ ಆಗಂಗನೇ ಇಲ್ಲ. ವಿಶೇಷ ರೈಲು ಸರ್, ಬೇಸಿಗೆ ದಿನಗಳಲ್ಲಿ ಮಕ್ಕಳು ಮರಿಯನ್ನು ಕಟ್ಕೊಂಡು ಉತ್ತರ ಭಾರತ ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಗದಗ ಜನರಿಗೆ ಆಗೋದೇ ಇಲ್ಲ. ಇದು ವಿಶೇಷ ರೈಲು ಆಗಿರೋ ಇದು ಮಾಡಿದ್ರಲ್ಲಿಂತ ಜನರಿಗೂ ಅನುಕೂಲ ಆಗುತ್ತೆ ಸರ್ ಇದು.